ಮಾತಾಡ್ತೀರಾ? ವೇದಿಕೆಯಲ್ಲಿರುವ ಗಣ್ಯರಿಗೆ, ಹಿರಿಯರಿಗೆ ವಂದಿಸ್ತಾ ಇದ್ದೀನಿ. ಹಾಗೆ ಮುಖ್ಯವಾಗಿ ಮಕ್ಕಳ ಅಧ್ಯಕ್ಷೆ ಮನ್ವಿತಾ ಕೆ ಶೆಟ್ಟಿ ತಾರೆಮಾರ್, ಹಾಗೆ ಮಕ್ಕಳ ಉಪಾಧ್ಯಕ್ಷ ವೈಭವ ನರಸಿಂಹ ಅವರಿಗೆ ಮುಂದಿನ ಒಂದು ಜೀವನಕ್ಕೆ ಆಲ್ the best ಅಂತ ಹೇಳುವಂಥ ಸಮಯ ಕೂಡ. ಹಾಗೆ ಬಹಳ ಮುಖ್ಯವಾಗಿ ಇಲ್ಲಿ ಸೇರಿರುವಂತಹ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನೆರಡು ಮಾತುಗಳನ್ನು ಆರಂಭಿಸ್ತೇನೆ. ಎರಡೇ ಹಿತನುಡಿ ಅಂತ ಹೇಳಿದ್ದಾರೆ ಮೇಡಮ್. ನನಗೆ ಒಂದ್ಸಲ ಮೈಕ್ ಸಿಕ್ಕರೆ ಸ್ವಲ್ಪ ಕಷ್ಟವೇ, ಯಾಕಂದರೆ ಕಳೆದ 10 ವರ್ಷದಿಂದ ಈ ಮೈಕೇ ನಮ್ಮ ಜೀವನ ಆಗ್ಬಿಟ್ಟಿದೆ. ನಾವು ಎಷ್ಟೊತ್ತಿಗೆ ಮಾತು ಶುರು ಮಾಡ್ತೇವೆ ಅನ್ನೋದೊಂದೇ ಗೊತ್ತು, ಅದು ಮುಗಿಯೋದೇ ಇಲ್ಲ, ಮುಗಿಸಿ ಅಂತ ಹೇಳಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆದರೆ ರೇಡಿಯೋದಲ್ಲಿ ಒಂದು ವಿಚಾರ ಇದೆ, ನಮಗೆ ಒಂದು ಲಿಮಿಟೇಷನ್ ಅಂತ ಇರುತ್ತೆ. 1.5 ನಿಮಿಷಕ್ಕಿಂತ ಜಾಸ್ತಿ ಮಾತಾಡೋ ಹಾಗಿಲ್ಲ, ಕಟ್ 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 ಅಂತ. ಅದಕ್ಕೆ ನಾವು ರೇಡಿಯೋ ಜಾಕಿಗಳಿಗೆ ಅದೊಂದು ಟ್ರೈನಿಂಗಲ್ಲಿ ಶುರು ಆಗಿರುತ್ತೆ, ಜಾಸ್ತಿ ಮಾತಾಡಬಾರ್ದು, ಟೈಮ್ ಲಿಮಿಟೇಷನ್ ಹಾಕೋಬೇಕು ಅಂತ. ಇವತ್ತೇನಾದರೂ ನಾನು ಸಮಯ ಮೀರಿದರೆ ನೀವೇ ಹೇಳಬೇಕು, ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮೊದಲನೇದಾಗಿ ಅಧ್ಯಕ್ಷರಾದ ಶಶಿಧರ್ ಸರ್ಗೆ ನಾನು thanks ಹೇಳಬೇಕು. ರಾಗ ತರಂಗದ ಜೊತೆಗೆ ನನ್ನನ್ನು ಕೂಡ ಸೇರಿಸಿದ್ದಕ್ಕಾಗಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ನನ್ನ ನೇಬರ್ ಗೀತಾ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾನು ರಾಗ ತರಂಗಕ್ಕೆ ಹೋಗಿದ್ದೆ ಅಂತ. ಏನು ಈ ರಾಗ ತರಂಗ ಅಂತ ಕೇಳಿದಾಗ ಅಲ್ಲಿ ಸಂಸ್ಕೃತಿ ಒಂದು ಸಂಗಮ, ನಮ್ಮ ಒಂದು ದೇಶಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕಲ್ಚರ್ನ ನಾವು ಬೆಳೆಸಬೇಕು ಅಂತ ಹೇಳ್ತೀವಿ. ಬರೀ ಮಾತಲ್ಲಲ್ಲ, ನಾವು ಬಳಸಿದಾಗ ಅದು ಬೆಳೆಯುತ್ತೆ. ಅದು ಭಾಷೆ ಇರಲಿ, ಸಂಸ್ಕೃತಿ ಇರಲಿ. ಒಬ್ಬ ದಾರ್ಶನಿಕ ಹೇಳ್ತಾನೆ, ಯಾವ ಊರಿನಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ನಿಂತು ಹೋಗ್ತದೋ ಆ ಊರಿನಲ್ಲಿ ಸಂಸ್ಕೃತಿ ನಶಿಸಿ ಹೋಗ್ತದೆ, ಭಾಷೆ ಹೋಗುತ್ತೆ, ಊರಿಗೆ ಊರೇ ನಾಶವಾಗಿ ಹೋಗುತ್ತೆ ಅಂತ. ಎಲ್ಲಿಯವರೆಗೂ ಇಂತಹ ವೇದಿಕೆಗಳು ಇರ್ತವೋ ಅಲ್ಲಿಯವರೆಗೂ ನಮ್ಮ ಸಂಸ್ಕೃತಿಗೆ ಯಾವುದೇ ರೀತಿಯಾದಂಥ ಕುಂದುಕೊರತೆ ಬಾರದೇ ಇರೋ ಹಾಗೆ ತಗೊಂಡು ಹೋಗುವಂತಹ ಇಲ್ಲೆಷ್ಟೋ ಮಕ್ಕಳನ್ನ ಸೃಷ್ಟಿ ಮಾಡಿದಂತಹ ರಾಗ ತರಂಗಕ್ಕೆ ನಿಮ್ಮೆಲ್ಲರ ಚಪ್ಪಾಳೆ ಸಲ್ಲಬೇಕು. ಇವತ್ತು ರಾಗ ತರಂಗದಿಂದಾಗಿ ನಾವೆಲ್ಲ ಒಂದಾಗಿದ್ದೇವೆ. ನಾನು ಎಲ್ಲೇ ಹೋದರೂ ಹೇಳೋದೇನು ಅಂತ ಹೇಳಿದ್ರೆ, ಇತ್ತೀಚಿನ ದಿನದಲ್ಲಿ ಪೇರೆಂಟ್ಸಿಗೆ, ಮಕ್ಕಳಿಗೆ, ಪೇರೆಂಟ್ಸಿಗೆ ಹೇಳುವಷ್ಟು ದೊಡ್ಡವಳು ನಾನಲ್ಲ, ಆದರೆ ಮಕ್ಕಳ ಹತ್ರ ಮಾತಾಡುವಾಗ ಯಾವಾಗಲೂ ಹೇಳೋದಿರುತ್ತೆ, ಮಾತಾಡಬೇಕು, ಮಾತಾಡಿ ಮಾತಾಡಿ ಅಂತ. ನಮ್ಮ ತುಳುನಾಡಿನ ಸಂಸ್ಕೃತಿಯಲ್ಲಿ ನಾವು ಮಗುವಿಗೆ ನೀವು ಅಂತಲೇ ಸಂಬೋಧನೆ ಮಾಡಿ ಶುರು ಮಾಡ್ತೇವೆ. ಯಾಕಂದರೆ ಆ ಮಗು ಎಲ್ರಿಗೂ ಗೌರವವನ್ನು ಕೊಡಲಿ ಅಂತ. ನಮಸ್ತೆ ಅನ್ನೋದನ್ನು ಕಲಿಸ್ತೀವಿ, ಅಲ್ಲಿಂದಲೇ ಅದರ ಸಂವಹನ ಆರಂಭವಾಗಲಿ ಅಂತ. ಈಗ ನಾವೆಲ್ಲರೂ ಸಹ ಶಾಲೆ ಹಿಂದೆ ಬಿದ್ದಿದ್ದೇವೆ. ಜಾಯಿಂಟ್ ಫ್ಯಾಮಿಲಿ ಇರೋದು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ. ಅಲ್ಲಿರುವಂತಹ ತಂದೆ ತಾಯಿಗೆ ಪಾಪ ಅವ್ರೇನು ಮಾಡೋದು, ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ, ನಮ್ಮ ಸಂಪ್ರದಾಯವನ್ನು ಹೇಳ್ಕೊಡೋದಕ್ಕೆ ಸಮಯ ಇಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದರೂ ಇರುವಂತಹ ಅಲ್ಪ ಸ್ವಲ್ಪ ಸಮಯದಲ್ಲೇ ನಾವು ಅವರನ್ನು ತಿದ್ದಿ ತೀಡಿಲ್ಲ ಅಂತಂದರೆ ಮುಂದೊಂದು ದಿನ ಮಕ್ಕಳು ನಮ್ಮನ್ನೇ ದೂರ್ತಾರೆ, ನಮ್ಮ ಹಿರಿಯರು ನಮಗೇನು ಹೇಳ್ಕೊಟ್ಟಿಲ್ಲ ಅಂತ. ಮೊದಲು ಮನೆಗೆ ಯಾರಾದರೂ ಬಂದರೆ ಮಾತಾಡಿಸುವಂಥ ಒಂದು ಪದ್ಧತಿ ಇತ್ತು. ನಿನ್ನೆ ನಾನು ರೇಡಿಯೋದಲ್ಲಿ ಮಾತಾಡ್ತಾ ಇದ್ದೆ, ಮನೆಗೆ ಬಂದಾಗ ನಾವು ನೀರು ಬೇಕಾ ಅಂತ ಕೇಳುವಂಥ ಸಂಪ್ರದಾಯ ಈಗ ದೊಡ್ಡವರು ಅದನ್ನು ಇವತ್ತಿಗೂ ಕೂಡ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಮಕ್ಕಳಿಗೆ ಸಹ ಅಂತಹ ಚಿಕ್ಕ ಚಿಕ್ಕ ವಿಷಯಗಳನ್ನು ಕಲಿಸಿದಾಗ ಅವರು ಅದನ್ನು ಕಲ್ತ್ಕೋತಾರೆ. ಇದು ಹೇಗೆ ಆರಂಭವಾಗುತ್ತೆ ಅಂತಂದರೆ, ಮಕ್ಕಳ ಮಾತು ಸಹಜವಾಗಿಯೇ ಶುರುವಾಗುತ್ತೆ. ಅವರು ಸ್ಕೂಲಿಂದ ಬಂದ ತಕ್ಷಣ ಇವತ್ತು ಶಾಲೆಯಲ್ಲಿ ಅದಾಯಿತು, ಇದಾಯಿತು, ಅದು ಮಾಡಿದೆ, ಇದು ಮಾಡಿದೆ ಅಂತ ಎಲ್ಲವನ್ನ ರಸವತ್ತಾಗಿ ಹೇಳೋದಕ್ಕೆ ಹೋಗ್ತಾರೆ. ಆದರೆ ಯಾವಾಗ ನಾವು ಸಮಯ ಇಲ್ಲ ಅನ್ನುವಂತಹ ನೆಪ ಹೇಳಿ ಅವರನ್ನು ಅಲ್ಲೇ ಸ್ಟಾಪ್ ಮಾಡೋದು ಅಥವಾ ನೀನು ಓದ್ಕೋ ಹೋಗು ಅಂತ ಹೇಳೋದು ಮಾಡ್ತೀವಿ ನೋಡಿ, ಅಲ್ಲೇ ಆ ಅಂತರ ಅನ್ನೋದು ಬೆಳೆಯೋದಕ್ಕೆ ಶುರು ಆಗುತ್ತೆ. ಇಲ್ಲಿ ಮಕ್ಕಳ ತಪ್ಪ ದೊಡ್ಡವರ ತಪ್ಪ ಅಂತ ಕೇಳಿದ್ರೆ ಮಕ್ಕಳು ರೆಡಿ ಇದ್ರು ಎಲ್ಲವನ್ನ ಹಂಚ್ಕೊಳ್ಳೋದಕ್ಕೆ. ಆದರೆ ನಾವು ತಂದೆ ತಾಯಿಗಳಾಗಿ ಅದನ್ನು ಎಷ್ಟರ ಮಟ್ಟಿಗೆ ಕೇಳ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ಅದನ್ನು ಪೋಷಿಸ್ತಾ ಇದ್ದೀವಿ ಅನ್ನೋದೇ ಮುಖ್ಯವಾಗುತ್ತೆ. ನನಗೆ ಯಾವಾಗಲೂ ಸದ್ಗುರು ಹೇಳಿದಂಥ ಒಂದು ಮಾತು ನೆನಪಾಗೋದು, ಬರೀ ನೀವು ಮಕ್ಕಳು ಬೇಕು ಅಂತ ಹೇಳಿದರೆ ಸಾಕಾಗೋದಿಲ್ಲ, ಮಕ್ಕಳು ಅನ್ನೋದು 20 ವರ್ಷಗಳ ಕಮಿಟ್ಮೆಂಟ್ ಅಂತ. ಇವತ್ತು ನನಗೆ ಅವರನ್ನು ನೋಡಿದ್ರೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅವರ ಮಗಳು ಎದೆ ಎತ್ತರಕ್ಕೆ ಬೆಳೆದು ಬಾನೆತ್ತರಕ್ಕೆ ತನ್ನ ಕೀರ್ತಿಯನ್ನ ಏರಿಸಿದಾಗ, ಅದು ಸಂಸ್ಕೃತಿ ಸಂಪ್ರದಾಯದ ವಿಷಯವನ್ನ ಸೇರಿಸಿ ಅಂದಾಗ ಎಷ್ಟು ಹೆಮ್ಮೆ ಇರುತ್ತೆ ಆ ತಂದೆ ತಾಯಿಗಳಿಗೆ ಅಂತ. ಅಂದರೆ ಆ 20 ವರ್ಷಗಳ ಕಾಲ ನೀವು ಒಂದು ಕಮಿಟ್ಮೆಂಟಲ್ಲಿ ಅವ್ರ ಜೊತೆ ಇರಬೇಕು, ಅವರಿಗೋಸ್ಕರ ನೀವು ಇಬ್ಬರು ಒಂದಾಗಿ ಅವರನ್ನು ಪೋಷಣೆ ಮಾಡೋದ್ರ ಕಡೆ ಗಮನ ಹರಿಸಬೇಕು. ಅಷ್ಟು ಜವಾಬ್ದಾರಿಯನ್ನು ನೀವು ತಗೋತೀರಿ ಅಂತಂದರೆ ಮಾತ್ರ ನಿಮಗೆ ಮಕ್ಕಳು ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲ ಅಂತಂದರೆ ಅವರು ಹೇಗೆ ಕಲಿಯೋದು, ಹೇಗೆ ಅವರನ್ನ ಸರಿದಾರಿಯಲ್ಲಿ ನಡೆಸೋರು ಯಾರು ಅನ್ನುವಂಥದ್ದು ಅದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಇದು ನನ್ನ ಜವಾಬ್ದಾರಿ ಅಂತ ಎಲ್ಲರೂ ಹೇಳ್ತಾರೆ, ನನ್ನ ಮಗ ಆ ಸಾಧನೆ ಮಾಡಬೇಕು, ಈ ಸಾಧನೆ ಮಾಡಬೇಕು ಅಂತ. ಆದರೆ ಇತ್ತೀಚಿನ ದಿನದಲ್ಲಿ ಯಾಕೋ ಒಳ್ಳೆ ಮನುಷ್ಯರಾಗಬೇಕು, ನಮ್ಮ ಸಂಸ್ಕೃತಿ ಸಂಪ್ರದಾಯ ಉಳಿಸ್ಬೇಕು, ನಮ್ಮ ಭಾರತಕ್ಕೆ ಗೌರವ ತರಬೇಕು, ಹೆಸರು ತರಬೇಕು ಅನ್ನುವಂತಹ ಒಂದು ಅಂಶಗಳು ಕಮ್ಮಿ ಆಗ್ತಾ ಇದೆ ಅಂತ ಅನ್ಸೋದು ನನಗೆ. ಯಾಕಂದರೆ ನಾವೆಲ್ಲ ರ್ಯಾಂಕ್ ಹಿಂದೆ ಬಿದ್ದಿದ್ದೀವಿ, ಮೊಬೈಲ್ ಒಂದು ಬಂದು ಎಲ್ಲ ಬದಲಾಗಿ ಹೋಗಿದೆ ಅಂತ. ಮಕ್ಕಳು ಮೊಬೈಲನ್ನು ಕೊಟ್ಟಾಗ ಖಂಡಿತ ತಗೊಳ್ತಾರೆ, ತಗೋಬೇಡ ಅಂತ ಹೇಳಿದ್ರೆ, ಬಳಸಬೇಡ ಅಂತ ಹೇಳಿದ್ರೆ ಖಂಡಿತ ಕೇಳೋದಿಲ್ಲ. ಎಷ್ಟೋ ಜನ ಪೇರೆಂಟ್ಸ್ ಹೇಳೋದು, ನಾನೇನು ಮಾಡಲಿ ಮೇಡಮ್, ಮಕ್ಕಳು ಮೊಬೈಲನ್ನು ಕೊಡಬೇಕು ಅಂತ ಹಠ ಮಾಡಿದಾಗ ನನಗೆ ಬೇರೆ ಆಪ್ಷನ್ ಇಲ್ಲ ಅಂತ. ಮೊನ್ನೆ ಮೊನ್ನೆ ಪಡುಬಿದ್ರಿಯಲ್ಲಿ 17 ವರ್ಷದ ಹುಡುಗ ಮೊಬೈಲ್ ತೆಗೆದು ಕೊಡಿಸಿಲ್ಲ ಅನ್ನುವಂತಹ ಒಂದು ಕಾರಣಕ್ಕೆ ರೋಡ್ ಮೇಲೆ ಹೋಗಿ ನಿಂತಹ ಒಂದು ಘಟನೆಯನ್ನು ಓದ್ತಾ ಇದ್ದೆ ನಾನು. ಎಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ ಈ ಮೊಬೈಲ್ನಿಂದ ಅಂತ. ತಾಯಿ ಒಬ್ಳು ಮಗಳಿಗೆ ಮೊಬೈಲ್ ಕೊಡೋದಿಲ್ಲ ಅಂತೆ, ಹಠ ಮಾಡ್ತಾಳೆ ಮಗಳು ಚಿಕ್ಕ ವಯಸ್ಸಲ್ಲಿ. ಅವಳು ಇಲ್ಲ ನಾನು ಕೊಡೋದಿಲ್ಲ ಅಂದರೆ ಕೊಡೋದಿಲ್ಲ ಅಂತ. ಅಮ್ಮ ನನಗೆ ಬೋರ್ ಆಗ್ತಾ ಇದೆ, ಬೋರ್ ಆಗ್ತಾ ಇದ್ರೆ ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೂತ್ಕೊಳ್ಳೋದ, ಈ ಅಮ್ಮನಿಗೆ ಏನಾಗಿದೆ, ಮೊದಲೇ ಬೋರ್ ಆಗ್ತಾ ಇದೆ, ನನ್ನ ಹತ್ರ ಸುಮ್ಮನೆ ಕೂತ್ಕೋ ಅಂತ ಹೇಳ್ತಾಳಲ್ಲ ಅಂತ ಇವಳು ಸುಮ್ಮನೆ ಕೂತ್ಕೊಂಡ್ಲಂತೆ. ಇದನ್ನು ಆ ಹುಡುಗಿಯೇ ಹೇಳಿದಂಥ ಮಾತುಗಳು, ಇದೇ ರೀತಿ ವೇದಿಕೆಯಲ್ಲಿ ನಿಂತು ಹೇಳಿದಂಥ ಮಾತುಗಳು.
ಅಮ್ಮ ಅರ್ಧ ಗಂಟೆ ಆದ್ರೂ ಸುಮ್ಮನೆ ಕೂತ್ಕೋ ಸುಮ್ಮನೆ ಕೂತ್ಕೋ ಅಂತಾನೆ ಹೇಳ್ತಿದ್ದಾಳೆ. ಏನು ಮಾಡಲಿ, ಸುಮ್ಮನೆ ಕೂತ್ಕೊಂಡು ಆಕಾಶ ನೋಡು ಅಂತ ಹೇಳಿದ್ಲಂತೆ. ಅಮ್ಮನಿಗೆ ಕಡೆ ಕಡೆಗೆ ಕೋಪ ಬಂದು ಇವಳು ನೋಡಿದ್ಲಂತೆ. ಅರ್ಧ ಗಂಟೆ ಆಯಿತು, ಇವಳಿಗೂ ಕೋಪ ಬಂತು. ಅಮ್ಮ ಸುಮ್ಮನೆ ಕೂತ್ಕೋ ಅಂತ ಹೇಳಿದಾಳಲ್ಲ, ಸುಮ್ಮನೆ ಕೂತ್ರೆ ಏನಾಗುತ್ತೆ ನೋಡೋಣ ಅಂತ ನೋಡ್ತಾ ಇದ್ಲಂತೆ. ತಲೆಗೇನೋ ತಟ್ಟಂತ ಹೊಳಿತು. ಹೋಗಿ ಒಂದು ಪೇಪರ್ ಪೆನ್ಸಿಲ್ ತಗೊಂಡು ಸ್ಕೆಚ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅವಳಲ್ಲಿರುವಂತಹ ಸೃಜನಶೀಲ ಕಲೆ ಅನ್ನೋದು ಜಾಗೃತವಾಗುತ್ತೆ. ಅವಳು ಒಂದು ಆರ್ಟ್ ಅನ್ನುವಂಥದ್ದು, ಈ ಕಲ್ಚರಲ್ ಥಿಂಗ್ಸ್ ಅನ್ನುವಂಥದ್ದು, ಅದಕ್ಕೆ ಆಸಕ್ತಿಯನ್ನ ಮೂಡಿಸ್ಕೊಳ್ತಾಳೆ. ಯಾವಾಗ ಅವಳ ಅಮ್ಮ ಸುಮ್ಮನೆ ಕೂತ್ಕೋ ಅಂತ ಹೇಳಿದ್ಲೋ ಅಲ್ಲಿಂದ ಅವಳ ಕ್ರಿಯೇಟಿವಿಟಿ ಶುರುವಾಗುತ್ತೆ. ಈ ಝೀರೋದಿಂದ ಎಷ್ಟೋ ಜನ ಒಂದು ತಪ್ಪು ತಿಳುವಳಿಕೆ ಹೊಂದಿದ್ದಾರೆ, ಈ ಟ್ಯಾಲೆಂಟ್ ಎಲ್ಲ ಹುಟ್ಟಿಂದ ಬರುತ್ತೆ, ಜೀನ್ಸಿಂದ ಬರುತ್ತೆ, ವಂಶ ಪಾರಂಪರ್ಯವಾಗಿ ಬರುತ್ತೆ ಅಂತ. ಹುಟ್ಟುವಾಗ ಬರೋದು ಈ ಬಣ್ಣ, ರೂಪ, ಆಕಾರ ಇಂಥದ್ದು ಅಂತ ಹೇಳ್ತಾರೆ. ಈ ಟ್ಯಾಲೆಂಟ್ ಅನ್ನುವಂಥದ್ದು ಹೇಗೆ ಗೊತ್ತಾ? ಈ ಶಾರ್ಪ್ ಮಾಡಬೇಕು ಅಂತಂದರೆ ನಾವು ಕಲ್ಲಿಗೆ ಸಾಣೆ ಹಿಡಿಯೋದು ಅಂತ ಹೇಳ್ತಾರಲ್ಲ, ಹಾಗೆ ಇದು ಕಠಿಣ ಪರಿಶ್ರಮದಿಂದ ಬರುವುದು ಬಿಟ್ಟರೆ ಯಾವತ್ತೂ ಕೂಡ ನಮ್ಮ ಹತ್ರ ಟ್ಯಾಲೆಂಟ್ ಇದೆ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೆ ಒಬ್ಬ ಸಂಗೀತಗಾರ 25-50 ವರ್ಷದವರೆಗೆ ಸಂಗೀತಗಾರನಾಗಿ ಉಳ್ಕೊಳ್ಳೋದಕ್ಕಾಗೋದಿಲ್ಲ. ಕಾಲ ಕಾಲಕ್ಕೆ ಬದಲಾಗಬೇಕು. ಇವತ್ತು ನಾನೆಲ್ಲವನ್ನ ಸಾಧಿಸಿ ಬಿಟ್ಟಿದ್ದೀನಿ ಅಂತ ಹೇಳೋ ಹಾಗೆ ಇಲ್ಲ. ಯಾಕಂದರೆ ಸಕ್ಸಸ್ ಅನ್ನೋದು ಒಂದು ನಿಲ್ದಾಣ ಅಲ್ಲ, ಅದೊಂದು ಜರ್ನಿ, ನಿರಂತರವಾಗಿ ಸಾಗ್ತಾ ಇರಬೇಕು. ಈಗ ಒಬ್ಬ ಸ್ಟಾರ್ ಚಲನಚಿತ್ರ ನಟ, ಒಂದು ಮೂವಿ ಬಂತು, ಹಿಟ್ಟಾಯಿತು, ಆಯಿತು, ಇನ್ನು ಅವನು ಆ ಲೈಫ್ ಮುಗ್ದೋಯ್ತು ಅಂತಿಲ್ಲ. ಅವನ ಸಕ್ಸಸ್ ಕಂಟಿನ್ಯೂ ಆಗಬೇಕು ಅಂತಂದರೆ ಅವನು ಮತ್ತೆ ಕೆಲಸವನ್ನು ಆರಂಭಿಸಬೇಕು. ಜೀವನ ಪೂರ್ತಿ ವಿದ್ಯಾರ್ಥಿಗಳಾಗೇ ಇರಬೇಕು. ಅವರು ಭಾಷಣ ನಿರೂಪಣೆ ಮಾಡುವಾಗ ಒಂದು ಮಾತು ಹೇಳಿದರು, ನಾವು ಯಾವಾಗಲೂ ತಲೆ ತಗ್ಗಿಸಿಯೇ ಚಿಕ್ಕವರಾಗೇ ಇರಬೇಕು, ಸಿಂಪಲ್ ಆಗೇ ಇರಬೇಕು, ಹಂಬಲ್ ಆಗೇ ಇರಬೇಕು ಅಂತ. ಆಗ ನಮಗೆ ಕಲಿಯುವಂತಹ ಅವಕಾಶಗಳು ತುಂಬ ಇರುತ್ತೆ. ಯಾವಾಗ ಒಂದ್ಸಲ ನಾನು ಗೆದ್ದೆ ಅನ್ನುವಂತಹ ಸ್ವಾರ್ಥ ಅಥವಾ ಅಹಂಕಾರ ಬಂದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ ನೋಡಿ, ಅಲ್ಲಿಂದ ನಮಗೇನು ಮಾಡೋದಕ್ಕಾಗೋದಿಲ್ಲ, ಕಣ್ಣಿಗೆ ಕತ್ತಲೆ ಇಟ್ಟ ಹಾಗೆ. ಜೀವನದಲ್ಲಿ ಒಂದು ಕನಸಿರಬೇಕು ಅಂತ ಹೇಳ್ತಾರೆ. ಇಲ್ಲಿರುವಂಥವರೆಲ್ಲರೂ ಕನಸಿರುವವರು ಅಂತ ನಾನು ಅನ್ಕೊಂಡಿದ್ದೀನಿ. ಎಷ್ಟು ಜನ ಕನಸು ಕಾಣ್ತಾ ಇದ್ದೀರಾ? ಕೈ ಎತ್ತಿ ನೋಡುವ ಇಲ್ಲಿ ಮಕ್ಕಳು ಇಷ್ಟೇ ಜನನ? ಉಳಿದ ಮಕ್ಕಳೆಲ್ಲ ಕನಸು ಇನ್ನು ಆನ್ the ವೇಯಾ ಕಾಣ್ತಾ ಇದ್ದೀರಾ? ಮೊದಲನೇದಾಗಿ ಇದನ್ನ ಆರಂಭ ಮಾಡಲೇಬೇಕು. ಮಕ್ಕಳು, ಹೆತ್ತವರು ಕೂಡ ಅವರಿಗೆ ಕೇಳಲೇಬೇಕು, ನೀನು ದೊಡ್ಡವರಾದ್ಮೇಲೆ ಏನಾಗ್ತೀಯಾ ಅಂತ. ಯಾಕಂದ್ರೆ ಯಾವಾಗ ಅವರು ಒಂದಿಷ್ಟು ಕನಸುಗಳನ್ನು ಕಾಣ್ತಾರೆ ನೋಡಿ, ಆಗ ಆ ಕನಸಿನ ಬೆನ್ನತ್ತಿ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಸೈನ್ಸ್ ಸ್ಟಡಿ ಏನು ಹೇಳುತ್ತೆ ಗೊತ್ತಾ? ನಾವು ಯಾವಾಗ ನಮ್ಮ ಕನಸುಗಳನ್ನು ಮತ್ತೆ ಮತ್ತೆ ನೆನಪು ಮಾಡ್ಕೋತೀವಿ, ಒಂದು ಪೇಪರ್ ತಗೊಂಡು ಬರೆದಿಟ್ಕೋಬೇಕು, ನಾನು ಜೀವನದಲ್ಲಿ ಇದಾಗ್ತೀನಿ, ನಾನು ದೊಡ್ಡೋಳಾದ್ಮೇಲೆ 5 ವರ್ಷದಲ್ಲಿ ಇಲ್ಲಿರ್ತೀನಿ, 10 ವರ್ಷದಲ್ಲಿ ಇಲ್ಲಿರ್ತೀನಿ ಅಂತ. ಆಗ 42%ನಷ್ಟು ಕೆಲಸ ಆದ ಹಾಗೆ ಲೆಕ್ಕ. ಅಂದರೆ ನಮ್ಮ ಬ್ರೈನ್ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳುತ್ತೆ. ಇದು ಯಾವುದೋ ಕತೆ ಅಥವಾ ಮೂಢನಂಬಿಕೆ ಖಂಡಿತ ಅಲ್ಲ, ನಿಜವಾಗ್ಲೂ ನಮ್ಮ ಬ್ರೈನಿಗಿರುವಂತಹ ಸೂಪರ್ ಪವರ್ ಅಂತ ಹೇಳ್ಬೋದು. ಜೋಸೆಫ್ ಮರ್ಫಿ ಅಂತ ಬರೆದಿರುವಂಥ ಪುಸ್ತಕ ಇದೆ, ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಅಂತ. ಆ ಪುಸ್ತಕ ಎಲ್ಲಾದರೂ ನಿಮ್ಮ ಕೈಗೆ ಸಿಕ್ತು ಅಂತಂದರೆ ಖಂಡಿತವಾಗಿಯೂ ಒಂದ್ಸಲ ಓದಿ. ನಾವು ನಮ್ಮ ಮೆಮೊರಿಗೆ ಯಾವ ರೀತಿ ಟ್ರೈನ್ ಮಾಡ್ತೀವಿ, ನೀನು ಆಗ್ತೀಯಾ ಅಂತಂದರೆ ಅದಾಗತ್ತೆ, ನೀನು ಆಗೋದಿಲ್ಲ ಅಂತಂದರೆ ಅದಾಗೋದಿಲ್ಲ. ಕೆಲವರು ರೀಸನ್ಸ್ ಕೊಡ್ತಾರೆ. ಸಾಮಾನ್ಯವಾಗಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಯಾಕಾಗಲಿಲ್ಲ ಅಂತ ಕೇಳಿದ್ರೆ, ನಮ್ಮ ಮನೇಲಿ ಸಪೋರ್ಟ್ ಮಾಡಲಿಲ್ಲ, ನಮ್ಮ ಒಂದು ಸಮಸ್ಯೆ ಹಾಗಿತ್ತು, ಈ ಥರ ಇತ್ತು, ನನ್ನ ಹತ್ರ ಟ್ಯಾಲೆಂಟ್ ಇರಲಿಲ್ಲ ಅಂತ. ಇದಕ್ಕೊಂದು ಕಥೆನ ನನಗೆ ಹೇಳಬೇಕು ಅಂತ ಅನಿಸ್ತಿದೆ. ಇಬ್ಬರು ಅಣ್ಣ ತಮ್ಮ ಇರ್ತಾರೆ. ಅಣ್ಣ ತಮ್ಮ ಇಬ್ಬರು ದೊಡ್ಡ ಸಾಧಕರು ಅಂತ ಹೇಳೋದಾದರೆ ಅದರಲ್ಲಿ ಒಬ್ಬ ದೊಡ್ಡ ಸಾಧನೆ ಮಾಡಿರ್ತಾನೆ, ಇನ್ನೊಬ್ಬ ಸದಾ ಕಾಲ ಕುಡಿತ ದುಶ್ಚಟಗಳ ದಾಸನಾಗಿರ್ತಾನೆ. ನಮ್ಮ ಥರ ಮಾಧ್ಯಮದಲ್ಲಿರುವವರಿಗೆ ಒಂದು ಕುತೂಹಲ ಇರುತ್ತೆ ಅಲ್ವಾ, ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಕ್ಕಳು ಯಾಕೆ ಹೀಗಿರ್ತಾರೆ, ಹೋಗಿ ಒಂದು ಇಂಟರ್ವ್ಯೂ ಮಾಡೋಣ ಅಂತ. ಮೊದಲು ಹೋಗಿ ಆ ಯಾರು ಲೈಫಲ್ಲಿ ಸಕ್ಸಸ್ ಆಗಲಿಲ್ಲ ನೋಡಿ, ಯಾವಾಗಲೂ ಕುಡಿತಾ ಇರ್ತಾನಲ್ಲ ಅವನ ಹತ್ರ ಹೋಗಿ ಮೈಕ್ ಹಿಡಿತಾರಂತೆ. ಅವನ ಹತ್ರ ಕೇಳ್ತಾರೆ, ನೀನು ಈ ಥರ ಆಗೋದಕ್ಕೆ ಕಾರಣ ಯಾರು ಅಂತ. ನಮ್ಮಪ್ಪ ಕಾರಣ ಅಂತ ಹೇಳ್ತಾನಂತೆ. ನಮ್ಮಪ್ಪನೇ ನನಗೆ ಇನ್ಸ್ಪಿರೇಷನ್ ಅಂತ. ಹೌದಾ, ನಿಮ್ಮಪ್ಪ ಏನು ಮಾಡಿದ್ರು? ನಮ್ಮಪ್ಪ ಏನು ಮಾಡ್ತಿರ್ಲಿಲ್ಲ, ದಿನಾ ಕುಡಿತಾ ಇದ್ರು, ಅಮ್ಮಂಗೆ ಹೊಡಿತಾ ಇದ್ರು. ಆ ಅಮ್ಮಂಗೆ ಹೊಡೆದು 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 ಅದನ್ನು ನೋಡಿ ನೋಡಿನೇ ನನಗೆ ಸಾಕಾಯಿತು. ಒಂದು ದಿನಾನು ಮನೇಲಿ ಊಟ ಇರ್ತಿರ್ಲಿಲ್ಲ. ಅಮ್ಮ ಕಷ್ಟಪಟ್ಟು ದುಡ್ಕೊಂಡು ಬರ್ತಾ ಇದ್ದ ಹಣ ಸಮೇತ ಅಪ್ಪ ಕಿತ್ಕೋತಾ ಇದ್ರು. ಅದನ್ನ ನೋಡಿ ನಾನು ಹೇಗೆ ಸಾಧನೆ ಮಾಡೋದಕ್ಕೆ ಸಾಧ್ಯ, ಅಪ್ಪನ ಥರನೇ ಆಗ್ಬಿಟ್ಟೆ, ಅದರಲ್ಲೇನಿದೆ ವಿಶೇಷ, ನನ್ನ ಅಪ್ಪ ಎಲ್ಲಾದರೂ ಸಾಧಕ ಆಗಿದ್ರೆ ನಾನು ಸಾಧನೆ ಮಾಡ್ತಿದ್ದೆ ಅಂತ. ಸರಿ, ಹೋಗಿ ಇನ್ನೊಬ್ಬ ಮಗನ ಹತ್ರ ಕೇಳಿದ್ರಂತೆ, ನಿಮ್ಮ ಸಾಧನೆಗೆ ಕಾರಣ ಏನು ಅಂತ. ಅವನು ತುಂಬ ಸಕ್ಸಸ್ಫುಲ್ ಆಗಿರ್ತಾನೆ, ಊರಲ್ಲಿ ದೊಡ್ಡ ಸ್ಥಾನಮಾನವನ್ನು ಗಳಿಸಿರ್ತಾನೆ, ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಸೆಟ್ಲ್ ಆಗಿರ್ತಾನೆ. ಅವನ ಹತ್ರ ಒಂದು ಪ್ರಶ್ನೆಯನ್ನು ಕೇಳಿದಾಗ ಅವನು ಹೇಳ್ತಾನಂತೆ, ಇದೆಲ್ಲದಕ್ಕೂ ಕಾರಣ ನನ್ನಪ್ಪ ಅಂತ. ಆಶ್ಚರ್ಯ ಆಗುತ್ತೆ, ಅವನು ನೋಡಿದ್ರೆ ನನ್ನಪ್ಪ ಅಂತ ಹೇಳ್ತಾನೆ, ಇವನು ನೋಡಿದ್ರೆ ನನ್ನಪ್ಪ ಅಂತ ಹೇಳ್ತಾರೆ, ಇಬ್ಬರಿಗೂ ಒಂದೇ ಅಪ್ಪ ಅಂತ ಗೊತ್ತಿದೆ, ಇದು ಹೇಗೆ ಅಂತ. ನನ್ನಪ್ಪ ದಿನ ಕುಡ್ಕೊಂಡು ಬರ್ತಾ ಇದ್ದ, ಆಗ ನಾನು ಡಿಸೈಡ್ ಮಾಡಿದೆ ನಾನು ಕುಡಿಯೋದಿಲ್ಲ ಅಂತ. ನನ್ನಪ್ಪ ದಿನ ಅಮ್ಮನಿಗೆ ಹೊಡಿತಾ ಇದ್ದ, ನಾನು ಆಗಲೇ ಡಿಸೈಡ್ ಮಾಡಿದೆ ದೊಡ್ಡವನಾದ್ಮೇಲೆ ನನ್ನ ಅಮ್ಮನನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ನಮ್ಮಪ್ಪ ದಿನ ಮನೇಲಿ ಗಲಾಟೆ ಮಾಡ್ತಾ ಇದ್ದ, ಅಕ್ಕಪಕ್ಕದವರೆಲ್ಲ ನೋಡ್ತಾ ಇದ್ರು, ಮಾನ ಮರ್ಯಾದೆ ಎಲ್ಲ ಬೀದಿಗೆ ಬೀಳ್ತಾ ಇತ್ತು. ಎಷ್ಟೋ ದಿನ ಹೊಟ್ಟೆಗೆ ಆಹಾರ ಇಲ್ಲದೆ ಹಸಿವಿನಿಂದ ಕಳೆದಂಥ ರಾತ್ರಿಗಳನ್ನು ನೆನೆಸ್ಕೊಂಡಾಗ್ಲೆಲ್ಲ ನಾನು ನನ್ನ ಅಪ್ಪನಂತೆ ಆಗಬಾರ್ದು ಅಂತ ಅನ್ಕೊಂಡೆ. ಅವತ್ತೇ ಡಿಸೈಡ್ ಮಾಡಿದೆ, ನಾನು ಗೆದ್ದೇ ಗೆಲ್ತೀನಿ ಜೀವನದಲ್ಲಿ, ನನ್ನ ಅಮ್ಮನನ್ನ ಚೆನ್ನಾಗಿ ನೋಡ್ಕೋತೀನಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀನಿ ಅಂತ. ಅದೇ ರೀತಿ ಅವನ ಬ್ರೈನ್ ಅದನ್ನ ನಿಜ ಮಾಡುತ್ತೆ. ಹೌದು, ನಾವು ಗೆಲ್ತೀವಿ ಅಂತಂದ್ರೆ ಗೆಲ್ತೀವಿ, ಸೋಲ್ತೀವಿ ಅಂತಂದ್ರೆ ಸೋಲ್ತೀವಿ. ನಿಮ್ಮ ಸಕ್ಸಸ್ನ ಪಯಣ ಇಲ್ಲಿವರೆಗೂ ಬಂದಿರಬಹುದು, ಇದಿಷ್ಟೇ ಅಂತ ಹೇಳಿ ಇಲ್ಲಿಗೆ ಕೂತ್ಕೊಳ್ಳೋದಲ್ಲ, ಅದು ಕಂಟಿನ್ಯೂ ಆಗ್ತಾ ಇರಬೇಕು ಅಂತಂದ್ರೆ ನೀವು ಬೇರೆ ಬೇರೆ ಹಂತಗಳನ್ನು ದಾಟಬೇಕಾಗತ್ತೆ. ಬಹಳ ಮುಖ್ಯವಾಗಿ ಸಂಘ ಸಂಸ್ಥೆಗಳಲ್ಲಿ ಸ್ವಲ್ಪ ಮಕ್ಕಳು ದೊಡ್ಡವರಾದ್ಮೇಲೆ ಅದರಿಂದ ದೂರ ಆಗ್ತಾ ಹೋಗ್ತಾರೆ. SSLC PUC ಅಂದ ತಕ್ಷಣ ನಾವು ಜೈಲ್ ಥರ ವಾತಾವರಣ ಕ್ರಿಯೇಟ್ ಮಾಡಿಟ್ಟಿದ್ದೇವೆ. ಸಂಬಂಧಿಕರ ಫಂಕ್ಷನಿಗೆ ಹೋಗೋ ಹಾಗಿಲ್ಲ, ಹಬ್ಬ ಹರಿದಿನಗಳಿಗೆ ಹೋಗೋ ಹಾಗಿಲ್ಲ, ಮುಂದೊಂದು ದಿನ ಅದೇ ತಂದೆ ತಾಯಿ ಹೇಳ್ತಾರೆ, ನನ್ನ ಮಗ ಕರೆದ್ರೆ ಎಲ್ಲಿಗೂ ಬರೋದಿಲ್ಲ, ನನ್ನ ಮಗಳು ಕರೆದ್ರೆ ಎಲ್ಲಿಗೂ ಬರೋದಿಲ್ಲ. ಇದನ್ನ ಯಾರು ತಪ್ಪು ಅಂತ ಹೇಳೋದಕ್ಕಾಗತ್ತೆ? ನಾವು ಅವರನ್ನ ಬೇಡ ಓದ್ಕೋ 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 ಅಂತ ಹೇಳಿ ಅವ್ರು ತುಂಬ ಚೆನ್ನಾಗಿ ಓದ್ತಾರೆ, ಸಾಧನೆ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಸೆಟ್ಲ್ ಆಗ್ತಾರೆ. ಆದರೆ ಮನುಷ್ಯರಾಗಿ ಅವರು ಮಾಡಬೇಕಾದಂತಹ ಒಂದಿಷ್ಟು ಕೆಲಸಗಳು ಬಾಕಿ ಆಗ್ಬಿಡುತ್ತೆ. ಮೊದಲನೇದಾಗಿ ಜೀವನ ಪ್ರೀತಿ. ನಾವು ಖುಷಿಯಾಗಿರೋದು ಹೇಗೆ ಅನ್ನೋದನ್ನೇ ಮರ್ತು ಬಿಡ್ತಾರೆ. ಇವತ್ತು ಖುಷಿಯಾಗಿರೋದಕ್ಕೆ ಎರಡೇ ಎರಡು ದಾರಿಗಳಿವೆ. ಒಂದು, ನಮ್ಮನ್ನ ನಾವು ಸ್ಯಾಟಿಸ್ಫೈ ಮಾಡೋದು, ಅಂದರೆ ನಮ್ಮ ನೀಡ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು. ಇನ್ನೊಂದು, ನಾವು ಸೊಸೈಟಿಯನ್ನ ಸ್ಯಾಟಿಸ್ಫೈ ಮಾಡ್ತಿರೋದು. ಅಂದರೆ ಸಮಾಜ ಇದನ್ನ ಡಿಮಾಂಡ್ ಮಾಡ್ತಾ ಇದೆ, ಅದಕ್ಕೆ ನಾನು ಅದನ್ನು ಮಾಡಿದೆ. ಪಕ್ಕದ ಮನೆಯವರು ಇದನ್ನ ಮಾಡ್ತಿದ್ದಾರೆ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ನನ್ನ ಕಸಿನ್ ಯಾರೋ ಸಾಧನೆ ಮಾಡಿದ್ದಾನೆ, ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮಗೇನು ಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕು. ನಿಮ್ಮಲ್ಲಿ ಇಲ್ಲಿರುವಷ್ಟು ಎಷ್ಟೋ ಜನರಿಗೆ ನಿಮ್ಮ ಗುರಿಯ ಬಗ್ಗೆ ಸ್ಪಷ್ಟತೆ ಇದ್ದರೆ ನೀವು ಯಾರನ್ನು ನೋಡಬೇಕಾಗಿಲ್ಲ, ಕೇಳಬೇಕಾಗಿಲ್ಲ. ನಮ್ಮ ಪೇಪರನ್ನ ಮಾತ್ರ ನಾವು ಓದಬೇಕಂತೆ, ಬೇರೆಯವರ ಕ್ವೆಶನ್ ಪೇಪರ್ನ ಇಣುಕಿ ಸಹ ನೋಡೋದಕ್ಕೆ ಹೋಗ್ಬಾರ್ದಂತೆ. ಯಾಕಂದ್ರೆ ಕಾಂಪಿಟೇಷನ್ ಶುರು ಆದರೆ ಜೀವನವೇ ಮುಗಿದು ಹೋದ ಲೆಕ್ಕ. ರಸ್ತೆಯಲ್ಲಿ ಹೋಗ್ತಾ ಇರುವಾಗ ನಮಗೆ ಒಂದಿಷ್ಟು ವೆಹಿಕಲ್ಗಳನ್ನು ಹಿಂದೆ ಹಾಕಿದ ಸಂಭ್ರಮದಲ್ಲಿ ನಾವು ಹೋಗ್ತಾ ಇದ್ರೆ, ಮುಂದೆ ಹೋದಾಗ ನಮಗೆ ಇನ್ನೊಂದಿಷ್ಟು ವೆಹಿಕಲ್ಗಳು ಕಾಣುತ್ತೆ. ಅದೇ ರೀತಿ ಜೀವನ. ನಮ್ಮ ಕಾಂಪಿಟೇಷನ್ ಅಂತಂದ್ರೆ ನಮ್ಮ ನಿನ್ನೆಗಳ ಸಾಧನೆಯ ಜೊತೆಗಿರ್ಬೇಕೇ ಹೊರತು ಬೇರೆಯವರ ಸಾಧನೆ ಜೊತೆಗಿರಬಾರ್ದು. ಬೇರೆಯವರ ಕ್ವೆಶನ್ ಪೇಪರನ್ನು ನಾವು ಓದೋದಕ್ಕೆ ಶುರು ಮಾಡಿದ್ರೆ ಗೊಂದಲ ಆಗುತ್ತೆ. ಯಾಕಂದ್ರೆ ಅದರ ಉತ್ತರವನ್ನು ಹುಡುಕೋದಕ್ಕೆ ನಮಗೆ ಕಷ್ಟ. ನಮ್ಮ ಮುಂದೆ ಇರುವಂಥ ಕ್ವೆಶನ್ ಪೇಪರಿಗೆ ಮಾತ್ರ ಸಾಲ್ವ್ ಮಾಡುವಷ್ಟು ನಾವು ಓದಿರ್ತೀವಿ, ನಮಗೆ ಕೆಪಾಸಿಟಿ ಇರುತ್ತೆ, ನಮಗೆ ಗೊತ್ತಿರುತ್ತೆ. ಬೇರೆಯವರ ಕ್ವೆಶನ್ ಪೇಪರ್ ಓದಿದ್ರೆ ಎಷ್ಟು ಕಷ್ಟ ಆಗ್ಬೋದು ಅಲ್ವಾ? ಮಕ್ಕಳಿಗೂ ಸಹ ಅದೇ ಒತ್ತಡವನ್ನು ನಾವು ಹಾಕಿದ್ರೆ ಎಲ್ಲೋ ಒಂದು ಕಡೆ ಅವರು ಮಷೀನ್ ಆಗ್ಬಿಡ್ತಾರೆ. ಮಷೀನ್ ಆಗೋರು ಬೇಡ, ಮಾತಾಡೋರು ಬೇಕು. ಒಂದು thanks, ಒಂದು ಸಾರಿ, ಇನ್ನೊಬ್ರು ಏನೋ ಒಂದು ಒಳ್ಳೇದನ್ನ ಕಂಡ್ರೆ ಅಪ್ರಿಷಿಯೇಟ್ ಮಾಡೋದು. ಇದ್ರ ಬಗ್ಗೆ ಒಂದು ಪುಟಾಣಿ ಕತೆ ಹೇಳ್ತೀನಿ. ಮೇಡಮ್, ಇನ್ನು ಎಷ್ಟು ನಿಮಿಷ ಇದೆ ಅಂತ ಹೇಳಿಬಿಡಿ ಒಮ್ಮೆ. ಇನ್ನು ಎಷ್ಟು ನಿಮಿಷ ಇದೆ ಅಂತ ನೀವು ಹೇಳಿಬಿಡಿ. ಅಲ್ಲ ಅಲ್ಲ, ಎಲ್ಲರ ಮನಸ್ಥಿತಿ ಹಾಗೆ ಇರಬೇಕು ಅಂತ ಇಲ್ಲ ಅಲ್ವಾ? ಯಾಕಂದ್ರೆ ಚಪ್ಪಾಳೆ ಹೊಡೆಯೋದಕ್ಕೆ ಎರಡು ಕಾರಣ ಇರುತ್ತೆ. ಒಂದು, ನಿಮ್ಮ ಭಾಷಣ ಚೆನ್ನಾಗಿದೆ ಅಂತ, ಇನ್ನೊಂದು ಭಾಷಣ ನಿಲ್ಲಿಸಿ ಬೇಗ ಅಂತ. ನಾನು ಅರ್ಥ ಮಾಡ್ಕೊಳ್ಳೋದು ಹೀಗೆ ಇದನ್ನ. ಒಬ್ಬ ಸೇಲ್ಸ್ ಮ್ಯಾನ್ ಇರ್ತಾನೆ, ತುಂಬ ಓದಿದವನೇನಲ್ಲ, ದೊಡ್ಡ ಸ್ಥಾನಮಾನ ಏನಲ್ಲ. ಅವನೊಂದು ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಕೆಲಸ ಮಾಡ್ತಾ ಇರ್ತಾನಂತೆ. ಅಂದರೆ ಕೆಲವರು ಜೀವನದಲ್ಲಿ ಅವಕಾಶಗಳು ಬಂದ್ರೂ ಕಣ್ಣಿಗೆ ಕಾಣಿಸದೇ ಇರೋ ಥರ ಇರ್ತಾರೆ ಅನ್ನೋದಕ್ಕೆ ಈ ಕತೆ ಬಹಳ ಅದ್ಭುತವಾದಂಥ ಉದಾಹರಣೆ ಅಂತ ಅನಿಸ್ತು ನನಗೆ. ಹೀಗಿರುವಾಗ ಒಂದು ದಿನ ಜೋರಾಗಿ ಮಳೆ ಬರುತ್ತೆ. ಅದೇ ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಮಳೆಯಿಂದ ರಕ್ಷಣೆ ಪಡೆಯೋದಕ್ಕೆ ಒಬ್ಳು ಮಹಿಳೆ ಬರ್ತಾಳೆ. ಆ ಮಹಿಳೆ ಅಲ್ಲಿ ಸುತ್ತಾಡ್ತಾ ಇದ್ದಾಗ ಆ ಯುವಕ ಬಂದು ಕೇಳ್ತಾನೆ, ಮೇಡಮ್ ನಿಮ್ಗೇನಾದರೂ ಬೇಕಾ ಅಂತ. ಅದು ನಮ್ಮ ದೇಶ ಅಲ್ಲ, ಬೇರೆ ದೇಶದ ಕತೆ ಇದು. ಆಗ ಅಲ್ಲಿ ಆ ಯುವಕನ ಬಳಿ ಮಹಿಳೆ ಹೇಳ್ತಾಳೆ, ನಾನೇನು ತಗೊಳ್ಳೋದಕ್ಕೆ ಬಂದಿಲ್ಲ. ನಾವಿಲ್ಲಿ ಅದನ್ನು ಹೇಳೋದಕ್ಕೆ ಕಷ್ಟ ಆಗುತ್ತೆ ನಮಗೆ ಒಂಥರ, ಅಯ್ಯೋ ನಾವು ತಗೊಳ್ಳೋದಕ್ಕೆ ಬಂದಿಲ್ಲ, ಮಳೆಯಿಂದ ರಕ್ಷಣೆ ಪಡ್ಕೊಳ್ಳೋದಕ್ಕೆ ಬಂದಿದ್ದೀವಿ ಅಂತಂದ್ರೆ ಅವ್ರೇನು ಅನ್ಕೋತಾರೇನೋ ಅಂತ ನಾವು ಯೋಚನೆ ಮಾಡ್ತೀವಿ. ಇಲ್ಲ, ಮಹಿಳೆ ನೇರವಾಗಿ ಹೇಳ್ತಾಳೆ, ನಾನೇನು ಪರ್ಚೇಸ್ ಮಾಡೋದಕ್ಕೆ ಬಂದಿಲ್ಲ, ಮಳೆ ಬರ್ತಾ ಇತ್ತು, ಹಾಗಾಗಿ ರಕ್ಷಣೆ ಪಡ್ಕೊಳ್ಳೋದಕ್ಕೆ ಅಂತ ಒಳಗೆ ಬಂದೆ ಅಂತ.
ಹೌದಾ ಮೇಡಮ್ ಅಂತ ಹೇಳಿ ಅವನು ಅವರ ಪ್ರಾಡಕ್ಟ್ಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಾನೆ, ಅವರ ಬಿಸ್ನೆಸ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ಕೋತಾನೆ. ಅವ್ರು ತಗೊಳ್ಳಿ ತಗೊಳ್ಳದೆ ಇರಲಿ, ಅವನು ತನ್ನ ವೃತ್ತಿ ಧರ್ಮವನ್ನು ನಿಭಾಯಿಸ್ತಾನೆ. ಹೀಗೆ ಮಾಡಿ ಮುಗಿಯುವಾಗ ಆಕೆ ಅವನಿಗೆ thanks ಹೇಳಿ ಜೊತೆಗೆ ಅವನ ನಂಬರನ್ನು ತಗೊಂಡು ಅಲ್ಲಿಂದ ಹೋಗ್ತಾಳೆ. ಸ್ವಲ್ಪ ದಿನ ಆದಮೇಲೆ ಆ ಯುವಕನಿಗೆ ಒಂದು ಕಾಲ್ ಬರುತ್ತೆ. ಆ ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಅತಿ ಕಡಿಮೆ ಸಂಬಳಕ್ಕೆ ಕೆಲಸಕ್ಕಿದ್ದಂತಹ ವ್ಯಕ್ತಿ ಆತ. ಅವನಿಗೆ ಕಾಲ್ ಬಂದಾಗ ಆಕೆ ತನ್ನನ್ನು ಭೇಟಿ ಮಾಡುವಂತೆ ಹೇಳಿರ್ತಾಳೆ. ಇವನು ಹೋದಾಗ ನೋಡ್ತಾನೆ, ಅವಳೊಂದು ದೊಡ್ಡ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಾಳೆ. ಆಕೆಯ ಒಂದು ಹೊಸ ಪ್ರಾಜೆಕ್ಟ್ಗೆ ನಂಬಿಕಸ್ಥ ವ್ಯಕ್ತಿಗಾಗಿ ಅವಳು ಹುಡುಕ್ತಾ ಇರ್ತಾಳೆ. ಅದಕ್ಕೋಸ್ಕರ ನೀನು ಆ ಪ್ರಾಜೆಕ್ಟನ್ನು ಕೈಗೆತ್ಕೊಂಡು ಮಾಡ್ಬೋದಾ ಅಂತ. ಮೊದಲು ಕೆಲಸ ಮಾಡ್ತಾ ಇದ್ದಂತಹ ಕೆಲಸಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚಿನ ಸಂಬಳ. ಇಲ್ಲಿ ಆ ಲೇಖಕರು ಒಂದು ಮಾತನ್ನ ಹೇಳ್ತಾರೆ, ಅವಕಾಶಗಳು ಕೆಲವೊಮ್ಮೆ ಹೇಗೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ನಾವು ನಮ್ಮ ಕೆಲಸವನ್ನ ಸರಿಯಾಗಿ ನಿರ್ವಹಣೆ ಮಾಡಬೇಕು, ನಾವು ಜನರ ಜೊತೆ ಪ್ರೀತಿಯಿಂದ ಮಾತಾಡಬೇಕು. ಅದು ಯಾರೇ ಆಗಿರಲಿ, ಸಮಾಜದಲ್ಲಿ ಮೇಲು ಕೀಳು ಅನ್ನೋ ಭಾವನೆ ಇಲ್ಲದೆ ನಾವು ಜನರ ಜೊತೆ ಒಂದು ಸ್ಮೈಲ್ನ ವಿನಿಮಯ ಮಾಡ್ಕೋತೀವಲ್ವ, ಅದರಿಂದ ನಮಗೇನೇ ಲಾಭ. ಅಪ್ರಿಷಿಯೇಟ್ ಮಾಡೋದು, ಇನ್ನೊಬ್ಬರಿಗೆ ಕಾಂಪ್ಲಿಮೆಂಟ್ ಕೊಡೋದು, ಪ್ರಾಮಾಣಿಕವಾದಂತಹ ಹೊಗಳಿಕೆ ನಮ್ಮನ್ನ ಜೀವನದಲ್ಲಿ ಯಾವತ್ತೂ ಕೈ ಬಿಡೋದಿಲ್ಲ. ಎಷ್ಟು ನಮ್ಮ ಮನಸ್ಸು ಸ್ಟ್ರಾಂಗ್ ಇರಬೇಕು ಅಂತಂದ್ರೆ, ಯಾರಾದರೂ ಕೋಪದಲ್ಲಿ ನಮ್ಮ ಮೇಲೆ ಎಗರಾಡ್ತಿದ್ರು ಕೂಡ ನಾವು ಕೂಲ್ ಆಗಿರುವಂತಹ ಒಂದು ವಾತಾವರಣವನ್ನ ಕ್ರಿಯೇಟ್ ಮಾಡ್ಕೋಬೇಕಂತೆ. ಹೀಗೆ ಒಬ್ಳು ರಿಸೆಪ್ಷನಿಸ್ಟ್ ಹತ್ರ ಒಬ್ಬ ಬಂದು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ದಂತೆ, ನಾನು ಬುಕ್ ಮಾಡಿದ್ದು ಡಬಲ್ ರೂಮ್ನ ನೀವು ಹೇಗೆ ಸಿಂಗಲ್ ರೂಮ್ ಕೊಡ್ತೀರಾ ಅಂತ. ಆಗ ಆಕೆ ಶಾಂತವಾಗಿ ಉತ್ತರವನ್ನ ಕೊಡ್ತಾಳಂತೆ, ಮಾತಾಡುವಾಗ ಒಂದು ಸ್ವಲ್ಪನೂ ಕೋಪ ಮಾಡ್ಕೊಳ್ದೇನೆ. ಅದನ್ನೇ ನೋಡ್ತಾ ಇದ್ದಂತ ಇನ್ನೊಬ್ಬ ವ್ಯಕ್ತಿ ಕೇಳ್ತಾನಂತೆ, ಅವನಷ್ಟು ಮಾತಾಡ್ತಿದ್ರು ನಿನಗೆ ಕೋಪ ಬರ್ಲಿಲ್ವಾ ಅಂತ. ಅದಕ್ಕೆ ಆಕೆ ಹೇಳ್ತಾಳೆ, ಅವನ ಕೋಪ ನನ್ನ ಮೇಲಲ್ಲ, ಫ್ರಸ್ಟ್ರೇಷನ್ ನನ್ನ ಮೇಲಲ್ಲ, ಅವ್ನು ಲಾಸ್ಟಲ್ಲಿ ಹೇಳೋಗಿರ್ತಾನೆ ನಾನು ನೋಡ್ಕೋತೀನಿ, ನಿಮ್ಮ ಹೋಟೆಲ್ನೇ ಬಂದ್ ಮಾಡಿಸ್ತೀನಿ ಅಂತ. ಆಗ್ಲೂ ಆಕೆ ಕೋಪ ಮಾಡ್ಕೊಳ್ಳಿಲ್ವಲ್ಲ ಅಂತ ಇವನಿಗೆ ಆಶ್ಚರ್ಯ. ಅವಳು ಹೇಳ್ತಾಳೆ, ಅವನ ಫ್ರಸ್ಟ್ರೇಷನ್ ಇದ್ದಿದ್ದು ಬೇರೆ ಯಾರದ್ದೋ ಮೇಲೆ, ಅವನ ಫ್ರಸ್ಟ್ರೇಷನ್ ನನ್ನ ಮೇಲೆ ಹಾಕ್ದ ಅವನು, ಅದರಿಂದ ಅವನ ಮನಸ್ಸು ಹಗುರಾಯಿತು. ಅವನ ಫ್ರಸ್ಟ್ರೇಷನ್, ಅವನ ಕೋಪವನ್ನು ನಾನು ಯಾಕೆ ತಗೋಬೇಕು ಸರ್, ನನಗದರ ಅಗತ್ಯ ಇಲ್ಲ, ನನಗೆ ನನ್ನ ಲಿಮಿಟೇಷನ್ ಗೊತ್ತಿದೆ, ಅವನೇನೇ ಹೇಳಿದ್ರು ನಾನು ತಗೊಂಡ್ರೆ ಮಾತ್ರ ನನಗೆ ಬೇಜಾರಾಗೋದು, ಹಾಂ ಇವನೇನು ಇಷ್ಟೆಲ್ಲ ಮಾತಾಡ್ತಾನೆ, ಇವನನ್ನು ನಾನು ಒಂದು ಕೈ ನೋಡ್ಕೋತೀನಿ ಅಂತ ಅವಳು ಯೋಚನೆ ಮಾಡ್ಬೋದಿತ್ತು, ಅವಳು ಕೋಪ ಮಾಡ್ಕೋಬೋದಿತ್ತು, ಅವಳಿಗೆ ಅವಕಾಶಗಳಿತ್ತು. ಆದರೆ ಒಂದಂತೂ ಸತ್ಯ, ವಾದದಿಂದ ಯಾರನ್ನೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಕ್ಕಳು ತುಂಬ ಮಾತಾಡುವುದನ್ನು, ತುಂಬ ಚೆನ್ನಾಗಿ ಮಾತಾಡೋದನ್ನು, ಇನ್ನೊಬ್ಬರ ಜೊತೆಯಲ್ಲಿ ಕಾನ್ವರ್ಸೇಷನ್ ನಡೆಸೋದನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ ಅವರ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಈ ಸ್ಟ್ರೆಸ್ ಬಗ್ಗೆ ಹೇಳೋದಾದರೆ ಎಷ್ಟೋ ಜನ ಹೇಳ್ತಾರೆ, ನಮ್ಮ ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋದಕ್ಕೆ ಇತ್ತೀಚೆಗೆ ಜನನೇ ಸಿಗ್ತಾ ಇಲ್ಲ ಅಂತ, ನಾವು ಒಂಟಿ ಆಗ್ಬಿಟ್ಟಿದ್ದೀವಿ ಜೀವನದಲ್ಲಿ ಅಂತ. ಅದರಲ್ಲೂ ಹೆಣ್ಮಕ್ಳು ಒಂದ್ಸಲ 40 ರೀಚ್ ಆದರೆ ಅವ್ರು ಹೇಳ್ತಾರೆ, ಮನೆಯಲ್ಲಿ ನಮ್ಮ ಸಮಸ್ಯೆ ಕೇಳೋರಿಲ್ಲ, ಟೀನೇಜ್ ಮಕ್ಕಳು ಅವರು ಕೂಡ ನಮ್ಮ ಮಾತನ್ನ ಕೇಳೋದಿಲ್ಲ, ನಾವು ಮನಸ್ಸಿನ ಮಾತನ್ನ ಯಾರ ಜೊತೆ ಹೇಳ್ಕೋಬೇಕು, ಹೇಳ್ಕೊಳ್ಳೋದಕ್ಕೆ ಯಾರಾದರೂ ಒಂದಿಷ್ಟು ಜನ ಫ್ರೆಂಡ್ಸ್ ಇರಬೇಕು ಅಂತ. ನಾವು ಸಾಮಾನ್ಯವಾಗಿ ಮಕ್ಕಳು ಚಿಕ್ಕವರಿರುವಾಗ ಯಾರ ಜೊತೆನೂ ಮಾತಾಡೋದಕ್ಕೆ, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಸಮಯ ಇರೋದಿಲ್ಲ. ಆದರೆ ಮತ್ತೆ ಮತ್ತೆ ಮಕ್ಕಳು ಅವರವರ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ನಾವು ಒಂಟಿ ಅನ್ನುವಂಥ ಒಂದು ಫೀಲಿಂಗ್ಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಏನೇ ಆದರೂ ಕಷ್ಟಪಟ್ಟಾದರೂ ಜೀವನದಲ್ಲಿ ಒಂದಿಷ್ಟು ಒಳ್ಳೆ ಗೆಳೆಯರನ್ನ ಮಾಡ್ಕೊಳ್ಳೋದಿದೆ ಅಲ್ವಾ? ಅದು ನಿಜವಾಗಿಯೂ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿರೋದು. ಅತ್ತು ಹಗುರಾಗೋದಕ್ಕೆ, ಸಮಾಧಾನ ಮಾಡೋದಕ್ಕೆ, ನಮ್ಮ ಹೆಗಲಿಗೆ ಹೆಗಲಾಗೋದಕ್ಕೆ ಒಂದಿಷ್ಟು ಸ್ನೇಹಿತರು ಅನ್ನೋರು ನಮ್ಮ ಜೀವನಕ್ಕೆ ಬೇಕು. ಇನ್ನೊಂದು, ನಾವು ಬೇರೆಯವರಿಗೆ ಏನು ಕೊಡ್ತೀವೋ ಅದೇ ವಾಪಸ್ ಬರುತ್ತೆ. ಇಲ್ಲಿ ಎಷ್ಟೋ ಜನ ಮಕ್ಕಳಿದ್ದೀರಾ, ನಿಮಗೆ ಖುಷಿ ಬೇಕು ಅಂತಂದರೆ ಇನ್ನೊಬ್ಬರಿಗೆ ಖುಷಿಯನ್ನು ಕೊಡಿ. ನಿಮಗೆ ಪ್ರೀತಿ ಸಿಗಬೇಕು ಅಂತಂದರೆ ಇನ್ನೊಬ್ಬರನ್ನ ಪ್ರೀತಿಸಿ ನೋಡಿ. ನಿಮಗೆ ಸಹಾಯ ಸಿಗಬೇಕು ಅಂತಂದರೆ ನೀವು ಬೇರೆಯವರಿಗೆ ಸಹಾಯ ಮಾಡಿ ನೋಡಿ. ಈ ಜಗತ್ತಿನ ಧರ್ಮವೇ ಹಾಗೆ, ನಾವು ಏನು ಕೊಡ್ತೀವೋ ಅದು ಡಬಲ್ ಡಬಲ್ ಆಗಿ ವಾಪಸ್ ಬರುತ್ತೆ. ಇದನ್ನೆಲ್ಲ ಯಾವ ಸ್ಕೂಲಲ್ಲೂ ಹೇಳ್ಕೊಡೋದಿಲ್ಲ, ಎಲ್ಲೂ ಹೇಳ್ಕೊಡೋದಿಲ್ಲ. ಆದರೆ ಜೀವನ ಅನ್ನುವಂಥ ಪಾಠಶಾಲೆಯಲ್ಲಿ ಬಹಳ ಮುಖ್ಯವಾದದ್ದು, ನಾವು ಇಲ್ಲಿ ಬಂದಿದ್ದೀವಿ, ಪ್ರಾಣಿ ಪಕ್ಷಿಗಳ ಥರನೇ ನಾವು ಖುಷಿಯಾಗಿ ಬದುಕುವಂಥ ಎಲ್ಲ ಅವಕಾಶ ಇದೆ. ಆದರೆ ನಾವು 3-4 ತಲೆಮಾರಿಗಾಗುವಷ್ಟು ಅಂತ ಯೋಚನೆ ಮಾಡ್ತೀವಿ. ಸಾಧನೆ ಮಾಡಿದಂಥ ವ್ಯಕ್ತಿಗಳೆಲ್ಲ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ಸಮಯ ಕಳೀರಿ ಅಂತ. ಜಗತ್ತಿನಲ್ಲಿ ಅತ್ಯಂತ ಸಂತೋಷವಾಗಿರುವಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ತನ್ನ ಸಂಬಂಧಗಳ ಜೊತೆಯಲ್ಲಿ ಸಂತೋಷವಾಗಿರೋನು ಅಂತ. ಇನ್ನೊಂದು ಸಂಶೋಧನೆ ಹೇಳುತ್ತೆ, ನಾವು ಈ ರಿಲೇಷನ್ಶಿಪ್ ಜೊತೆಯಲ್ಲಿ ತುಂಬ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇರುತ್ತೆ ನೋಡಿ, ಅದು ಎಷ್ಟು ಗಟ್ಟಿ ಆಗುತ್ತೆ ಅಷ್ಟೇ ಅವರ ಸಾಧನೆಗೆ ಪ್ರೇರಣೆ ಅಂತೆ. ಇವತ್ತು ಇಲ್ಲಿ ಎಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳ ಸಾಧನೆಗೆ ಆ ರೀತಿ ಪ್ರೇರಣೆಯಾಗಿದ್ದಾರೆ. ಅಂತಹ ಎಲ್ಲ ತಂದೆ ತಾಯಿಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಿಮಗೆ ಹಾಗೆ ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಆಲ್ the best. ನಾನು ಹೇಳಿದ ಹಾಗೆ ಜೀವನ ಪ್ರೀತಿ ಅನ್ನೋದು ನಿಮ್ಮಲ್ಲಿ ಸದಾ ಜೀವಂತವಾಗಿರಲಿ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಶಿಧರ್ ಸರ್ಗೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಪ್ರತಿದಿನ ನೀವು ನನ್ನ ಮಾತನ್ನು ಖಂಡಿತ ಕೇಳ್ಬೋದು. 92.7 ಬಿಗ್ ಎಫ್ಎಮ್ನ ನೀವು ಟ್ಯೂನ್ ಮಾಡಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ಹೀಗೆ ಸ್ಟಾರ್ಟ್ ಆಗುತ್ತೆ. ಶುಭೋದಯ, ಶುಭ ಮುಂಜಾನೆ, ಶುಭ ಸುಪ್ರಭಾತ. Good morning, good morning, good morning. ಕೇಳ್ತಾ ಇದ್ದೀರಾ 92.7 ಬಿಗ್ ಎಫ್ಎಮ್ ಕುಡ್ಲಾ ಮಾರ್ನಿಂಗ್ಸಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಇವತ್ತಿನ ದಿನವನ್ನ ಶುರು ಮಾಡುವಂತಹ ಟೈಮ್ ಆಗಿದೆ. ನಿನ್ನೆ ನಾನು ರಾಗತರಂಗ ಅನ್ನುವಂತಹ ಒಂದು ಅದ್ಭುತವಾದಂತಹ ಒಂದು ಪ್ಲೇಸ್ಗೆ, ವೇದಿಕೆಗೆ ಹೋಗಿದ್ದೆ. ತುಂಬ ಖುಷಿ ಆಯಿತು ನನಗೆ. ನಮ್ಮ ಸಂಸ್ಕೃತಿ, ಸಂಪ್ರದಾಯ ಎಲ್ಲವನ್ನ ಬೆರೆಸಿ ಹೂರಣ ಮಾಡಿ ಅದನ್ನು ಮಕ್ಕಳಿಗೆ ಉಣಬಡಿಸುವಂತಹ ಆ ರಾಗ ತರಂಗಕ್ಕೆ ಇನ್ನಷ್ಟು ಶಕ್ತಿ ಸಿಗಬೇಕು ಅಂತ ನನ್ಗನ್ಸ್ತಾ ಇದೆ. ಯಾಕಂದರೆ ಆ ಸಂಸ್ಕೃತಿ ಜೀವಂತಿಕೆ ಅನ್ನೋದು ಎಲ್ಲಿರುತ್ತೆ ನೋಡಿ, ಅಲ್ಲಿ ಒಂದಿಷ್ಟು ಹೂಗಳು ಅರಳೋದಕ್ಕೆ ಸಾಧ್ಯ. ಅಂತಹ ಒಂದು ಅದ್ಭುತ ಕೆಲಸವನ್ನ ಮಾಡ್ತಾ ಇರುವಂತಹ ರಾಗತರಂಗಕ್ಕೆ ಇವತ್ತಿನ ಒಂದು ಸಲ್ಯೂಟ್ ಅಂತ ಹೇಳ್ತಾ ಇವತ್ತಿನ ದಿನವನ್ನ ಶುರು ಮಾಡೋಣ. 92.7 ಬಿಗ್ ಎಫ್ಎಮ್ನ ಹೇಗೆ ಕೇಳ್ತಾ ಇರಿ, ಯೋಚನೆ ಯಾಕೆ, ಚೇಂಜ್ ಓಕೆ.